ಡಿವೋರ್ಸ್ಗಳು ಜಾಸ್ತಿ ಆಗ್ತಿರೋ ವಿಚಾರದಲ್ಲಿ ತಗೊಳ್ಳೋದಾದ್ರೆ, ಮುಂಚೆ ಎಲ್ಲ ಅವನು ಕುಡ್ಕನೋ ಕುರುಡನೋ ಕುಂಟನೋ ಮದುವೆ ಆದ ನಂತರ ನಿನ್ನ ಅಲ್ಟಿಮೇಟ್ ಜೀವನ ಅಲ್ಲೇ ಆಗಬೇಕು.
ಹಾಂ,
ಬಟ್ ಈಗ ಹೇಗಾಗಿದೆ ಅಂದರೆ, ನನ್ನ ಮಗಳು ಅಲ್ಲಿ ಸರಿ ಇಲ್ವಾ, ನೀನು ಬಂದ್ಬಿಡು, ನಾವು ಇದೀವಲ್ಲ ನೋಡ್ಕೊಳ್ಳೋಕೆ ಅಂತ ತಂದೆ ತಾಯಿ.
ಸತ್ಯ ಸತ್ಯ.
ಅದು ಪ್ರೀತಿಯಲ್ಲಿ ಯಾವುದೇ ರೀತಿಯ ಬದಲಾವಣೆ ಆಗಿಲ್ಲ, ಬಟ್ ಹೇಳ್ತಾ ಇರೋ ಮಾತಿನಲ್ಲಿ ಬದಲಾವಣೆಗಳಾಗಿದೆ.
ಹೌದು
ತಂದೆ ತಾಯಿ ಪ್ರೀತಿ ಅಲ್ಟಿಮೇಟ್ ಆಗಿ ತಂದೆ ತಾಯಿ ಪ್ರೀತಿನೇ, ಬಟ್ ಇದು ಕೂಡ ಕಾರಣಗಳು ಅಂತ ಅನಿಸುತ್ತಾ?
ಹೌದು. ಆವಾಗಲೂ ಅವಳು ಅವಳು ಅನುಭವಿಸ್ತಾ ಇದ್ದಾಗಲೂ ಪ್ರೀತಿ ತಂದೆ ತಾಯಿಲಿ ಇದ್ದೇ ಇತ್ತು.
ಹಾ, ಈಗ ಆಮೇಲೆ ತಾಯಂದ್ರಿಗೆ ಹೆಂಗಾಗುತ್ತೆ ಅಂದ್ರೆ, ನಾನ್ ನನ್ನ ಗಂಡನ ಮನೇಲಿ ಅನುಭವಿಸಿರೋ ಕಷ್ಟ ಸಾಕು, ನನ್ನ ಮಗಳು ಅದನ್ನ ಮಾಡ್ತಿದ್ದಾಳೆ, ನಾನು ನೋಡ್ಕೊಂಡಿರಕ್ಕಾಗಲ್ಲ, ಅದು ಏನ್ ತಪ್ಪಲ್ಲ.
ಹೌದು, ನನ್ನ ಮಗಳು ಅನುಭವಿಸ್ಬಾರ್ದು. ಹಾಂ, ಆ ಮಗು ಹುಟ್ಟಿದ್ರೆ, ಇವಾಗ ನನಗೆ ಒಂದು ಮೂರು ವಯಸ್ಸಿನ ಮಗು ಇದ್ದು ನನ್ನ ಗಂಡ ದಿನ ಕುಡ್ಕೊಂಡು ಬರ್ತಾ ಇದ್ದಾನೆ ಅಂದರೆ ನಾನು ಖಂಡಿತ ನನ್ನ ಮಗ್ ತಂದೆ ತಾಯಿಗೆ ಹೇಳ್ತೀನಿ, ನಾನು ವಾಪಸ್ ಬರ್ತಾ ಇದ್ದೀನಿ, ಇಲ್ಲ ನಾನು ಆಚೆ ಬಂದು ನನ್ನ ಜೀವನ ಮಾಡ್ತಾ ಇದ್ದೀನಿ, ನೀನು ದಯವಿಟ್ಟು ಅದಕ್ಕೆ ತೊಂದರೆ ಬರಬೇಡ ಅಂತ.
ಹಾ ಹಾ ಓಡಿತಾ ಇದ್ದ, ಹ್ಮ್ ಹಾ ಮಾಡ್ಕೊಳ್ತೀನಿ. ಹ್ಮ್ ಏನ್ ಅರುಣ್ ಅವ್ರೆ?
ಮೇಡಮ್, ಇವಾಗ ಡೈವರ್ಸ್ದು ಒಂಚೂರು ಒಂದೇ ಒಂದು ವಿಷಯ ಸೆಟ್ ಮಾಡಿ ಚರ್ಚೆ ಮಾಡ್ತೀನಿ.
ಹ್ಮ್
ಎರಡು ಸಾವಿರದ ಇಪ್ಪತ್ತರಲ್ಲಿ ಇಪ್ಪತ್ತು ಸಾವಿರದ ನಾನ್ನೂರ ಐವತ್ನಾಲ್ಕು ಡೈವರ್ಸ್ ಕೇಸ್ ಆಗಿದೆ ಕರ್ನಾಟಕ ಒಂದರಲ್ಲೇ.
ಹ್ಮ್ ಸರ್, ಈಗ ನೀವು ನಂಬರ್ಸ್ ಹೇಳೋದೇ ಬೇಡ, ನಾನೇ ಹೇಳ್ತಾ ಇದ್ದೀನಲ್ಲ, ನಾನು ಅದ್ರ ಬಗ್ಗೆ ಸರ್ಚ್ ಮಾಡಿದ್ದೀನಿ, ಸ್ಟಡಿ ಮಾಡಿದ್ದೀನಿ, ಹೇಳ್ತೀನಿ.
ಎರಡನೇ ಸ್ಟೇಟ್ ಅಂತ.
ಇಂಡಿಯಾದಲ್ಲಿ ನಂಬರ್ ಸೆಕೆಂಡ್ ಪ್ಲೇಸ್ ಅಲ್ಲಿ ಕರ್ನಾಟಕ ಇದೆ, ಡಿವೋರ್ಸ್ಗಳು ಜಾಸ್ತಿ ಆಗ್ತಾ ಇರೋದು.
ಹೌದು, ಯಾಕೆ ಆಗ್ತಾ ಅಲ್ಲ ಮೇಡಮ್, ಈ ಸಂಬಂಧಗಳಿಗೆ ಬೆಲೆ ಇಲ್ಲ ಅಂದಮೇಲೆ
ಇಂಥ ರೀಸನ್ಗಳಿಗೆ ಏನ್ ಹೇಳ್ತೀರಿ? ಹೆಂಡತಿ ತನ್ನ ಗಂಡ ಕುಡ್ಕೊಂಡು ಹೊಡೆದು ಬಡ್ದು ಮಾಡ್ತಾ ಇದ್ದ, ಅಲ್ಟಿಮೇಟ್ ಆಗಿ ಹೆಂಗೋ ಮಗಳನ್ನ ದೊಡ್ಡವಳು ಮಾಡಿದ್ಲು, ಬೇರೆಯವ್ರ ಮನೆ ಕೊಟ್ಟು ಕಳ್ಸಿದ್ರು. ನನ್ನ ಮಗಳು ಕೂಡ ಆ ಮನೇಲಿ ಅಂಥದ್ದೇ ನರ್ಕದ ಜೀವನ ಅನುಭವಿಸ್ತಾ ಇದ್ದಾಳೆ, ಅವಳ ನನ್ನ ಕಣ್ಣೆದುರಿಗೆ ಅದನ್ನ ನೋಡೋಕ್ಕಾಗಲ್ಲ, ನಾನು ನನ್ನ ಮಗಳನ್ನ ನೋಡ್ಕೊಳ್ತೀನಿ, ನೀನ್ ಬಾ ಮನೆಗೆ ಅಂತ ಕರೆಯೋದ್ರಲ್ಲಿ ತಪ್ಪಿದ್ಯಾ?
ಖಂಡಿತ ಖಂಡಿತ ತಪ್ಪಿಲ್ಲ.
ಆ ಥರದಲ್ಲಿ ತಪ್ಪಿಲ್ಲ ಮೇಡಮ್, ಆ ಥರದಲ್ಲಿ ಆ ಥರ ಮಾಡೋದ್ರಲ್ಲಿ ತಪ್ಪಿಲ್ಲ.
ಹಾ
ಯಾಕೆಂದರೆ ಗಂಡನ ಜವಾಬ್ದಾರಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಮದುವೆ ಮಾಡ್ಕೊಂಡ್ಮೇಲೆ ಆ ಹೆಂಡ್ತಿ ನೋಡ್ಕೊಳ್ಳೋದು, ಆ ಹೆಂಡ್ತಿಗೆ ಏನು ಬೇಕು ಬೇಡಗಳನ್ನು ಪೂರೈಸೋದು, ಮತ್ತು ಪ್ರತಿಯೊಂದು ಮಾಡೋದು.
ಹಾ ಹ್ಮ್ ಹ್ಮ್ ಹ್ಮ್
ಇದು ಬರೀ ನಾನು ಒಬ್ಬ ಗಂಡಸು, ನಾನು ಏನು ಮಾಡೋದು ನಡೀತದೆ, ನಾನು ಏನಾದ್ರು ನಡೆದು ಮಾಡೋದು ಮಾಡೋದು ಆಗತ್ತೆ ಅನ್ನೋದು ಕಲ್ಪನೆ ಯಾವ್ಯಾವ ಗಂಡಸಲ್ಲ ಐತೋ ಅದು ಬಿಟ್ಬಿಡ್ಬೇಕು.
ಹ್ಮ್ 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 ಬೇಡವಾಗಿರೋ ಕೆಟ್ಟ ಚಟಗಳನ್ನೆಲ್ಲ ರೂಢಿ ಮಾಡ್ಕೊಂಡು ಅಲ್ಟಿಮೇಟ್ ಆಗಿ ನಾನ್ ಗಂಡಸು, ನಾನು ದುಡಿತಾ ಇದ್ದೀನಿ, ತಂದು ಹಾಕ್ತೀನಿ, ನಿನ್ ಮನೇಲಿ ನೀನ್ ನೋಡ್ಕೊಂಡಿರೋ, ಉಳ್ದಿರೋ ಕೆಲಸಗಳ ಬಗ್ಗೆ, ನಾನು ಉಳ್ದಿರೋ ಆಕ್ಟಿವಿಟಿ ಬಗ್ಗೆ ನೀನ್ ಪ್ರಶ್ನೆ ಮಾಡಬೇಡ.
ಹೀಗಾಗಿ ಹೆಂಗಸರು ಕೂಡ
ಇದನ್ನೆಲ್ಲ ಈಗಲೂ ಹೆಣ್ಮಕ್ಳು ಸಹಿಸ್ಕೊಳ್ತಾಳೆ ಅನ್ನೋದು ಬಹಳ ದೊಡ್ಡ ಮೂರ್ಖತನ
ದೊಡ್ಡ ಹೌದು ಮೇಡಮ್, ಅದು ಅದು ನಿಜ, ಅದು
ಹೌದೌದು, ಈಗ ಯಾರು ಯಾರು
ಅಲ್ವಾ?
ಒಪ್ಕೋಬೇಕಾದದ್ದೇ, ಅದು ಅದು
ಸಹಿಸಲ್ಲ.
ಇಲ್ಲ, ಅದು ಅದು ಮಾಡೋಕ್ಕೂ ಆಗೋದಿಲ್ಲ.
ಒಪ್ಕೋಬೇಕಾದ್ದೆ
ಹ್ಮ್ ಹ್ಮ್ ಹ್ಮ್
ಅದು ಅದು ಮುಗ್ದೋಯ್ತು. ಅದು ಆ ಕಾಲ ಇತ್ತು. ಈಗ ನಮ್ಮ ತಂದೆ ಕಾಲದಲ್ಲಿ, ತಾಯಿ ಕಾಲದಲ್ಲಿ ಇರುವಾಗ ನಮ್ಮ ತಂದೆ ಏನು ಹೇಳಿದ್ರು ತಾಯಿ ಕೇಳಲೇಬೇಕಾಗಿತ್ತು.
ಇತ್ತು ಹಾಗೆ. ಹ್ಮ್
ಮತ್ತು ಅಕ್ಕಪಕ್ಕ ಇರೋರೆಲ್ಲ ಹೇಳ್ತಾ ಇದ್ರು, ಕೇಳಬೇಕು ಗಂಡನ ಮಾತನ್ನು ಅಥವಾ ತಂದೆ ತಾಯಿ ಮಾತು ಕೇಳಬೇಕು, ಅತ್ತೆ ಮಾತು ಕೇಳ್ಬೇಕಂತಿತ್ತು.
ಹ್ಮ್
ಇವಾಗ ಇಲ್ವೇ ಇಲ್ಲ.
ಹ್ಮ್
ಈಗ ತಂದೆ ತಾಯಿ ಅದು ತಪ್ಪು ಅಲ್ಲ, ಅದಕ್ಕೆ ಫ್ರೀಡಮ್ ಅಂದರೆ ಇಕ್ವಾಲಿಟಿ ಇರಬೇಕು.
ಹ್ಮ್
ಈ ಜೆಂಡರ್ ಬಯಸ್ಡ್ ಆಗಿರುವಾಗ ಹೆಣ್ಮಗಳು ವೀಕ್ ಆಗಿದ್ದಾಳೆ, ಅವಳು ಒಬ್ಬಳೇ ಬದುಕಕ್ಕಾಗಲ್ಲ, ಅದೆಲ್ಲ ಇತ್ತು.
ಹ್ಮ್ ಹ್ಮ್
ಅದೆಲ್ಲ ಹೋಗಿ ಹೋಗ್ಬಿಟ್ಟಿದೆ ಇವಾಗ.
ಹ್ಮ್ ಹ್ಮ್
ಕ್ಲಿಯರ್ ಆಗಿ ಏನಂದರೆ ಈಕ್ವಾಲಿಟಿ ಜೆಂಡರ್ ಅಂದರೆ ಈಗ ವುಮೆನ್ಸ್ದು ರೈಟ್ಸ್ ಇದಾವಲ್ಲ, ರೈಟ್ಸು ಅವಾಗ ತುಂಬ ಹರಣ ಆಗ್ತಾಯಿತ್ತು, ತುಂಬ ಕೇಸಸ್ ಆಗ್ತಾಯಿತ್ತು.
ಹ್ಮ್ ಹ್ಮ್ ಹ್ಮ್
ಈಗ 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 ಆಗ್ತಾನೆ ಇಲ್ಲ. ಇವಾಗ ಅದನ್ನೇ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ. ಒಬ್ಬೊಬ್ಬರು ಮೂರು ಮೂರು ಮದುವೆ ಆಗ್ತಾ ಇದ್ದಾರೆ, ನಾಲ್ಕು ನಾಲ್ಕು ಮದುವೆ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಅಂದರೆ ಪ್ರೊಫೆಷ್ನಲ್ಲಿನೇ ಹಿಂಗೆ ಮಾಡ್ತಾ ಇರುವಾಗ ಅದನ್ನು ದಂಧೆನೇ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಈ ಥರ ಆದಾಗ ಮೆನ್ಸ್ ಏನು ಮಾಡ್ಬಿಟ್ಟಿದ್ದಾರೆ, ಮೆನ್ಸ್ಗೆ ನೋ ಮ್ಯಾರೇಜ್ ಕ್ಯಾಂಪೇನ್ ಅಂತ ಶುರು ಮಾಡ್ಬಿಟ್ಟಿದ್ದಾರೆ, ಮದುವೆನೇ ಬೇಡ ಅಂತ, ಲಿವ್ ಇನ್ ಟುಗೆದರ್ ಅಂತ. ಹಾಗಾಗಿ ಕಾನೂನುಗಳು ಬದಲಾಗಬೇಕಾಗಿದೆ. ಸುಪ್ರೀಂ ಕೋರ್ಟ್ ಏನೋ ಒಂದು ಡಿಸಿಷನ್ ಕೊಡ್ತು ಬೇರೆ ವಿಚಾರದಲ್ಲಿ, ಬಟ್ ಈಗ ಮ್ಯಾರೇಜೇ ಇಲ್ದಿರೋಂಥದ್ದಂದರೆ ಇಲ್ಲಿ ಲಿವ್ ಇನ್ ಟುಗೆದರ್ ಅನ್ನೋದೇ ಒಂದು ರಿಜಿಸ್ಟ್ರೇಷನ್ ಶುರು ಆಗಬೇಕು. ಅಂದರೆ ಅವರಿಬ್ಬರು ಒಪ್ಪಿತವಾಗಿ ಕಾನೂನುಬದ್ಧವಾಗಿ ತಮ್ಮದು ಡಾಕ್ಯುಮೆಂಟೇಷನ್ ಮಾಡ್ಕೊಂಡು ಹೋದರೆ ಅದಕ್ಕೊಂದು ಅರ್ಥ.
ಡಾಕ್ಟ್ರೇ, ಅಂಥ ಸಂದರ್ಭಗಳು ಕೂಡ ಪ್ರಾಬ್ಲಮ್ ಆಗಿ ಅವ್ರ ಮೇಲೆ ಕೇಸ್ ಹಾಕಿ ಅವ್ರ ಮೇಲೆ ನನ್ನ ಮೇಲೆ ಇಷ್ಟು ವರ್ಷ ನನ್ನನ್ನು ಅತ್ತೆ ಇಟ್ಕೊಂಡಿದ್ದ ಅತ್ಯಾಚಾರ ಮಾಡಿದ ನಿರಂತರವಾಗಿ ನನಗೆ ಸಮಸ್ಯೆ ಆಗ್ತಾ ಇದೆ, ನನಗೆ ಕಾನೂನು ನೆರವು ಕೊಡಿ ಅಂತ ಹೇಳಿ ಆಗಿರುವಂಥ ಕೇಸ್ಗಳು ಇದೆ ಡಾಕ್ಟ್ರೇ.
ಅತ್ಯಾಚಾರಕ್ಕೆ ಇಲ್ಲ, ಅತ್ಯಾಚಾರಕ್ಕೆ ಡೆಫಿನಿಷನ್ ಬೇರೆ ಇರುತ್ತೆ. ಅತ್ಯಾಚಾರ ಅಂತ ಹೇಳೋದು ಬೇರೆ, ವಾಸ್ತವ.
ಅಲ್ಲ ಹೇಳಿ, ಇವಾಗ ಲಿವಿಂಗ್ ಟುಗೆದರ್ ಅಲ್ಲಿ ಇದ್ದಾಗ ಲಿವಿಂಗ್ ಟುಗೆದರ್ ಇದ್ದಾಗ ಏನ್ ಏನಾಗುತ್ತೆ, ಲಿವಿಂಗ್ ಟುಗೆದರ್ ಇದ್ದಾಗ ಇಬ್ರು ಒಪ್ಪಿಗೆ ಮೇಲೆ ಇರ್ತಾರೆ.
ಹೌದು,
ಏನೋ ಒಂದು ಸಣ್ಣ ಪುಟ್ಟ ಸಮಸ್ಯೆ ಬರ್ತದೆ, ಅವಾಗ ಏನು ಮಾಡ್ತೀವಿ, ಇಮಿಡಿಯೇಟಾಗಿ ಹೋಗಿ ಅಮ್ಮ ಕಂಪ್ಲೇಂಟ್ ಕೊಡೋದು, ನಾನು ನಾನು ಲಿವಿಂಗ್ ಟುಗೆದರಲ್ಲಿ ಇದ್ದೆ ಅಂತ ಹೇಳೋದೇ ಇಲ್ಲ.
ಹ್ಮ್
ಅವಾಗ ನನಗೆ ಈ ಥರ ಇತ್ತು, ನಾನು ಈ ಥರ ಪ್ರಾಬ್ಲಮ್ ಆಯಿತು, ನಾನು ನನಗೆ ಇಷ್ಟು ಜನ ಇದು ಮಾಡಿದ್ರು ಅಂತಾರೆ.
ಅದಕ್ಕೆ ಅದಕ್ಕೆ ಅಲ್ಲ, ವುಮೆನ್ಸ್ಗೆ ಕಾನೂನು ಇರೋದಕ್ಕೆ ಹಂಗೆ ಆಗ್ತಾ ಇದೆ. ಲಿವಿಂಗ್ ಟುಗೆದರ್ ಅಲ್ಲೇ ಒಂದು ರೂಲ್ಸ್ ಬಂದಾಗ, ಒಂದು ಕಂಡೀಷನ್ಸ್
ಅದೇ ಅದಕ್ಕೆ ನಾವು ನಾವು
ಒಂದೇನಾಗುತ್ತೆ ಅಂದ್ರೆ
ಬಂದಾಗ
ಪುರುಷ ಪ್ರಧಾನ
ಎಷ್ಟೋ ಅನ್ಎಜುಕೇಟೆಡ್ಗೆ ಲಿವಿಂಗ್ ಟುಗೆದರ್ ಅನ್ನೋದೇ ಗೊತ್ತಿಲ್ಲ.
ಗೊತ್ತಿಲ್ಲ.
ಸೊ ಅದನ್ನ ನಾವು ಇವತ್ತು ನಾವು ಮಾತಾಡ್ತಕ್ಕಂಥದ್ದು ಏನಾಗುತ್ತೆ ಅಂದ್ರೆ, ಇವತ್ತು ಸೋಷಿಯಲ್ ಮೀಡಿಯಾ ತುಂಬಾ ಫಾಸ್ಟ್ ಇದೆ.
ಹ್ಮ್
ಆ ಫಾಸ್ಟ್ ಇರೋದ್ರಿಂದ ಏನಾಗ್ತದೆ ಅಂದ್ರೆ ಇನ್ನು ಎಷ್ಟೋ ಹೆಣ್ಮಕ್ಳು ಗಮನಕ್ಕೆ ಹೋಗುತ್ತೆ. ಯಾಕೆಂದ್ರೆ ಇವತ್ತು ಎಷ್ಟೋ ಇದು ಹಾಳಾಗ್ತಿರೋದೇನೆಂದ್ರೆ ಸೋಷಿಯಲ್ ಮೀಡಿಯಾ.
ಹ್ಮ್
ಇವತ್ತು ಹೆಣ್ಮಕ್ಳು ಅನ್ಎಜುಕೇಟೆಡ್ ಕೂಡ, ಎಜುಕೇಟೆಡ್ಸನ್ನು ತಪ್ಪು ಮಾಡ್ತಾರೆ, ಅದನ್ನು ನಾವು ಒಪ್ಕೊಳ್ಳೋಣ. ಬಟ್ ಅನ್ಎಜುಕೇಟೆಡ್ ಕೂಡ ಸೋಷಿಯಲ್ ಮೀಡಿಯಾಗಳನ್ನ ನೋಡಿ ಹಾಳಾಗ್ತಾ ಇದ್ದಾರೆ. ಅದು ಕೂಡ ಒಂದು ತಪ್ಪು ಭಾವನೆ ಆಗ್ತದೆ. ಹಾಗಾಗಿ ನಾವು ಅದಕ್ಕೆಲ್ಲದಕ್ಕೂ ಕೂಡ ನಾವು ಕಡಿವಾಣ ಹಾಕಲೇಬೇಕಾಗ್ತದೆ.
ಹ್ಮ್
ಇವತ್ತು ಸಂಬಂಧ, ಬಂಧು, ಬಾಂಧವ್ಯ ಅನ್ನೋ ಒಂದು ಬೆಸಿಬೇಕು ಅಂತಂದಾಗ ನಾವು ಅದಕ್ಕೆಲ್ಲ ಬಾಂಡಿಂಗ್ ಹಾಕ್ಲಿಲ್ಲ ಅಂತಂದರೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಜೀವನಗಳೇನಾಗ್ತದೆ ಅಂದರೆ ಟೋಟಲ್ ಆಗಿ ಗಂಡ ಹೆಂಡತಿನ ಒಂದು ಸಂಬಂಧ ಇರೋದೇ ಇಲ್ಲ, ಆ ರೀತಿ ಬಂದ್ಬಿಡುತ್ತೆ. ಅದಕ್ಕೆ ನಾವು ಅವಕಾಶ ಕೊಡಬಾರ್ದು ಅಂತಂದರೆ ಸರ್ಕಾರನೇ ರೂಲ್ಸ್ ಮಾಡಬೇಕಷ್ಟೆ. ಗಂಡ ಈ ಥರ ಒಂದು ಇದಕ್ಕೆಲ್ಲ ಅವಕಾಶ ಕೊಡಬಾರ್ದು. ಸಪೋಸ್ ಏನಾದರೂ ಮದುವೆ ಆಗಿ ಮಗು ಆಗಿಲ್ಲ ಅನ್ನೋ ಅಂಥ ಸಂದರ್ಭದಲ್ಲಿ ಈ ಒಂದು ಇದನ್ನು ತಗೋಬಹುದು. ಇಲ್ಲ ಅಂತ ಅಂದರೆ ಯಾವುದೇ ಕಾರಣಕ್ಕೂ ನೀವು
ಸರಿ, ಇದು ಯಾವುದು ಜಂಜಾಟನೇ ಬೇಡ, ನನಗೆ ಮದ್ವೆನೇ ಬೇಡ ಅಂತಾರಲ್ಲ, ಆ ಹೆಣ್ಮಕ್ಳ ಬಗ್ಗೆ ಏನ್ ಹೇಳ್ತೀರಾ?
ಅದೇ ನಾವು ಹೆಣ್ಮಕ್ಳಿಗೆ ಏನಾಗ್ತದೆ ಅಂತಂದರೆ ಮದುವೆ ಬೇಡ ಅನ್ನೋದು ಉದ್ದೇಶ ಏನಂತಂದರೆ, ಇವತ್ತು ಆಗ್ತಿರ್ತಕ್ಕಂಥ ಎಷ್ಟೋ ಒಂದು ಫ್ಯಾಮಿಲಿಗಳಲ್ಲಿ ಏನಾಗ್ತಿದೆ ಅಂದರೆ, ಅಂದರೆ ಆ ಹೆಣ್ಮಗುಗೆ ಅತ್ಯಾಚಾರ ಆಗಿರ್ಬೋದು, ಮದುವೆ ಆಗಿದ್ರು ಕೂಡ, ಮತ್ತು ಮನೆಯಲ್ಲಿ ಅತ್ತೆ ಮಾವನ ಒಂದು
ಹ್ಮ್
ಕಾಟ.
ಪ್ರಾಬ್ಲಮ್ ಆಗಿರ್ಬೋದು, ಅದರ ಜೊತೆಗೆ ನಾದಿನಿ ಕಾಟಗಳಾಗಿರ್ಬೋದು, ಇವೆಲ್ಲವೂ ಆದಾಗ ಏನಾಗುತ್ತೆ ಅಂದರೆ ಆಕೆ ಇಂಡಿಪೆಂಡೆಂಟಾಗಿ ಬದುಕಬೇಕು. ನಾನು ಯಾವುದೇ ಕಾರಣಕ್ಕೂ ಯಾರೋ ಒಂದು ಅಂಡರಲ್ಲಿ ನಾನು ಬದುಕಲಿಕ್ಕೆ ಆಗ್ತಾ ಇಲ್ಲ, ನನ್ನ ಇಲ್ಲ ಸಾಯಬೇಕು, ಇಲ್ಲಾಂದರೆ ನಾನು ಬದುಕಬೇಕು.
ಹ್ಮ್
ಆ ಬದುಕಬೇಕು ಅಂತಂದರೆ ನನ್ನ ಕೈಯಲ್ಲಿ ನನಗೆ ಜೀವನ ನಡೆಸಲಿಕ್ಕೆ ಎಜುಕೇಷನ್ ನಮ್ಮ ತಂದೆ ತಾಯಿ ಕೊಟ್ಟಿದ್ದಾರೆ, ನಾನು ಜವಾಬ್ದಾರಿಯುತವಾಗಿ ನಾನು ಜಾಬ್ ಮಾಡ್ಕೊಂಡು ನನ್ನ ಲೈಫ್ ನಾನು ಲೀಡ್ ಮಾಡ್ತೀನಿ ಅನ್ನೋ ಉದ್ದೇಶದಿಂದ ಏನು ಮಾಡ್ತಾರೆ ಅಂದರೆ ಹೆಣ್ಮಕ್ಳು ಆಚೆ ಬರ್ತಾರೆ.
ಹ್ಮ್ ಓ ಒಂದು ಹೆಣ್ಣು ಕಲಿತರೆ ಶಾಲೆ ತೆರೆದಂತೆ ಅಂತೆಲ್ಲ ಇತ್ತು ಮಾತು, ಅದು ನೂರಕ್ಕೆ ನೂರು ನಿಜ.
ಹೌದು,
ಬಟ್ ಈಗ ಆ ಜೆಂಡರ್ ಈಕ್ವಾಲಿಟಿ ಅಂಡ್ ಎಜುಕೇಶನ್ ಎಲ್ಲವೂ ಪಡೆದಿರೋದು ಕೂಡ ಇಂಥದ್ದೊಂದೊಂದು ನಿರ್ಧಾರಗಳಿಗೆ ಕಾರಣ ಆಗ್ತಾ ಇದೆ ಅಂತಲೂ ಅನ್ಸುತ್ತೆ ಎಲ್ಲ ಒಂದ್ ಕಡೆ ಅಲ್ವಾ ಡಾಕ್ಟರ್?
ಹೌದು ಹೌದು.
ಹೌದು ಹೌದು.
ಇಲ್ಲ ಅದು
ಯಾಕೆ ಅಂದರೆ ನಾನು
ಇಲ್ಲ, ನಿಜವಾಗ್ಲೂ ಈಗ ಎಜುಕೇಶನ್ ಬದಲಾದಾಗೆ ಸಮಾಜ ಬದಲಾಗದೆ ಕಾನೂನು ಬದಲಾಗಬೇಕಾಗಿದೆ.
ಹಾ
ಈಗ ಎಂಬತ್ತು ವರ್ಷ ತೊಂಬತ್ತು ವರ್ಷ ಕಾನೂನನ್ನ ಫಾಲೋ ಮಾಡ್ಕೊಂಡು ಕುತ್ಕೊಳ್ಳೋ ಸ್ಥಿತಿಲಿ ಜನನೂ ಇಲ್ಲ.
ಹೌದು,
ಕಾನೂನು ಇದಾವೋ ಇಲ್ವೋ ಗೊತ್ತಿಲ್ಲ, ಜನ ಫಾಲೋ ಮಾಡ್ತಾ ಇದಾರೆ. ಈ ಲಿವಿಂಗ್ ಟುಗೆದರ್ ಅನ್ನೋಂಥ ರಿಲೇಷನ್ಶಿಪ್ ಎಲ್ಲಿಂದ ಹುಟ್ಟಿರೋಂಥದ್ದು? ಜನ ಎಲ್ಲರೂ ಅದನ್ನು ಜನ ಎಲ್ಲ ಅದನ್ನು ಪಾಲಿಸ್ತಾ ಇರೋದ್ರಿಂದ.
ಪಾಶ್ಚಾತ್ಯ
ಅದಕ್ಕಾಗಿ ಒಂದು ಕಾನೂನು ರೂಪಿಸಬೇಕಾದ್ರೆ ಸರ್ಕಾರದ ಆದ್ಯ ಕರ್ತವ್ಯ ಆಗುತ್ತೆ. ಈಗ ಮ್ಯಾರೇಜ್ ಅನ್ನೋದಕ್ಕೆ ಮ್ಯಾರೇಜ್ ಸರ್ಟಿಫಿಕೇಟು, ಮ್ಯಾರೇಜು, ಕೂಡು ಕುಟುಂಬ, ರೂಲ್ಸು, ರೆಗ್ಯುಲೇಷನ್ಸು, ಇಂಥದ್ದಕ್ಕೆ ಶಿಕ್ಷೆ ಇಂಥದ್ದಿದೆ.
ಹ್ಮ್
ಲಿವಿಂಗ್ ಟುಗೆದರಲ್ಲಿ ಇಂಥ ರೂಲ್ಸು ಕಂಡೀಷನ್ಸನ್ನು ಫಾಲೋ ಮಾಡಿ, ಇಂಥದ್ದು ಫಾಲೋ ಮಾಡಿದ್ರೆ ಇದು ಕ್ರೈಮ್ ಆಗುತ್ತೆ ಅಂತ ಏನಾದರೂ ಒಂದು ಮಾಡಿದರೆ ಆವಾಗ ಕ್ರೈಮ್ ರೇಟ್ಸು ಕಡಿಮೆ ಆಗುತ್ತೆ,
ಹ್ಮ್ ಹ್ಮ್
ಜನರಿಗೆ ಭಯ ಶುರು ಆಗುತ್ತೆ ಅವಾಗ.
ಪೊಲೀಸರಿಗೂ ಬಡನ್ಕಾಗುತ್ತೆ, ಭಯನೂ ಶುರು ಆಗುತ್ತೆ.
ಹ್ಮ್
ಇಲ್ಲದೇ ಇದ್ದಾಗ ಇವಾಗ ಏನಾಗಿದೆ ಅಂದರೆ ಲಿವಿಂಗ್ ಟುಗೆದರ್ ಇದ್ರೂ ಇವ್ರು ಹೇಳಿದ ಹಾಗೇನೆ ಅವ್ರ ಜೊತೆಯಲ್ಲಿದ್ದು ಅವ್ರು ಹೇಳ್ಬರ್ತಾರೆ ಅತ್ಯಾಚಾರ ಕೇಸ್ ಹಾಕುವಂಥದ್ದು, ಇದು ಹಾಕುವಂಥದ್ದು.
ಹ್ಮ್
ಯಾಕಂದರೆ ಅವ್ರಿಗೆ ಕಾನೂನಲ್ಲಿ ಅವಕಾಶ ಇದೆ. ಲಿವಿಂಗ್ ಟುಗೆದರ್ ಇದ್ದಾಗ ಒಪ್ಪಿತವಾಗಿ ಇರುತ್ತೆ, ಒಪ್ಪಿತವಾಗಿ ಲೈಂಗಿಕ ಕ್ರಿಯೆ ಇರುವಾಗ ಅಥವಾ ಒಪ್ಪಿತವಾಗಿರೋ ಸಂಬ ಸಂಬಂಧ ಇರುವಾಗ ಅಗ್ರಿಮೆಂಟ್ ಆಗಿರುತ್ತಲ್ಲ, ಆ ಅಗ್ರಿಮೆಂಟ್ನ ಫಾಲೋ ಮಾಡಬೇಕಾಗಿರುತ್ತೆ.
ಹ್ಮ್ ಹ್ಮ್
ಬಟ್ ಇದು ಅಗ್ರಿಮೆಂಟ್ ಹೆಂಗೆ ಮಾಡ್ಕೊಳ್ಳೋದು ಅಂತ ಇದು ಮನಸ್ಸಿಗೆ ಮತ್ತು ಭಾವನೆಗೆ ಸಂಬಂಧಪಟ್ಟಿರೋಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ಅಗ್ರಿಮೆಂಟಲ್ಲಿ ಸಂಸಾರ ನಡೆಯಲ್ಲ ಅಥವಾ ಯಾವುದೂ ಸಂಬಂಧ ನಡೆಯಲ್ಲ.
ಹ್ಮ್ ಹ್ಮ್ ಪಾಶ್ಚಿಮಾತೀಕರಣ ಅನ್ನೋದು ಬೇರೆ ಎಲ್ಲದರಲ್ಲೂ ಓಕೆ, ಬಟ್ ಈ ವಿಚಾರಗಳಲ್ಲಿ ತಗೊಳ್ತಾ ಇದೀವಲ್ಲ, ಅದೆಲ್ಲೋ ಒಂದ್ ಕಡೆ ನಮ್ಮ ಭಾರತದ ಸಂಸ್ಕೃತಿ ಇರೋದೇ ಇಂಥವನ್ನೆಲ್ಲ ನಾವು ಕಾಪಾಡ್ಕೊಂಡು ಬರ್ತಾ ಇದೀವಿ ಅಂತ.
ಸತ್ಯ. ಹೌದು.
ಬಟ್ ಈಗ ಎಲ್ಲದರಲ್ಲೂ ಮಾಡರ್ನ್ ಮಾಡರ್ನ್.
ಮುಖ್ಯವಾಗಿ ನನಗನ್ಸೋದು ಅಂದರೆ, ಸಿ ನಾವು ಯಾವಾಗಲೂ ಒಂದು ಅರ್ಥ ಮಾಡ್ಕೋಬೇಕು, ಎಂಥದ್ದೇ ಆಗಲಿ ಏನೇ ಚೇಂಜಸ್ ಆಗಲಿ ರೂಟ್ ಕಾಸ್ ಏನು ನಾವು ಯೋಚನೆ ಮಾಡಬೇಕು.
ಹಾ ಹ್ಮ್
ರೂಟ್ ಕಾಸ್ ಯಾವಾಗಲೂ ಯಾರೋ ತುಂಬ ನೊಂದಿರೋವಂಥ ವ್ಯಕ್ತಿ ಚೇಂಜ್ ತರ್ತಾರೆ.
ಹ್ಮ್ ಹ್ಮ್ ಹಾ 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 ಹಾ
ಚೇಂಜ್ ತರೋದು ಯಾವಾಗಲೂ ಯಾರೋ ತುಂಬ ಸಂಕಟ ಪಟ್ಟಿರುವಂಥ ವ್ಯಕ್ತಿ.
ಹೌದು ಹೌದು ಹೌದು.
ಸೊ ಆ ಚೇಂಜ್ ತಂದಾಗ ಆ ವ್ಯಕ್ತಿನ ನಾವು ಹೆಂಗೆ ನಾವು ನೋಡ್ಕೋತೀವಿ ಅದ್ರ ಮೇಲೆ ಅದು ಆ ಪರಿಣಾಮಗಳು ನಾವು ನೋ ನಾವು ನೋಡ್ಬೋದು.
ಹ್ಮ್ ಹ್ಮ್
ಆ ವ್ಯಕ್ತಿನ ನಾವು ಸರಿಯಾಗಿ ನೋಡ್ಕೊಂಡಾಗ, ಇಲ್ಲ ಚೀತು ಮಾಡ್ತೀವ, ಅವ್ರಿಗೆ ಜಡ್ಜ್ ಮಾಡ್ತೀವ, ಇವೆಲ್ಲ ಭಾಳ ಮುಖ್ಯ.
ಹ್ಮ್ ಹ್ಮ್
ಸೊ ಯಾವ್ದಾರ ಒಂದು ಹೆಣ್ಮಕ್ಳು ಆಚೆ ಬಂತು ಅಂತಂದರೆ ಅವಳನ್ನ ಯಾವ ಥರ ನೋಡ್ತಾರೆ ಸಮಾಜ, ಇವತ್ತು ಕೂಡ ತುಂಬ ಕೆಟ್ಟದಾಗಿ ನೋಡ್ತಾರೆ
ಹ್ಮ್ ಹ್ಮ್
ಇದೆ ಇದೆ.
ಸಮಾಜ.
ಯಾಕೆಂದ್ರೆ ನಾವು ಇವತ್ತು ಫೀಲ್ಡಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ಹೆಣ್ಮಕ್ಳಿಗೆ ಅವ್ರು ಎಷ್ಟೇ ಒಳ್ಳೆಯವರಾಗಿದ್ರು ಕೂಡ ಅವ್ರಿಗೆ ರೀಮಾರ್ಕ್ ಇದ್ದಿದ್ದೇನೆ.
ಸೊ
ಯಾಕೆಂದರೆ ಅವ್ರು ಎಷ್ಟೇ ಒಳ್ಳೆಯವರಾಗಿರಲಿ, ಎಷ್ಟೇ ಒಳ್ಳೆ ಕೆಲಸ ಮಾಡಲಿ, ಏನೇ ಮಾಡಲಿ, ರೀಮಾರ್ಕ್ ಅನ್ನೋದಂತೂ ಕೊಟ್ಟೇ ಕೊಡ್ತಾರೆ. ಬಟ್ ಅದು ಛಲದಿಂದ ಇವತ್ತು ಹೆಣ್ಮಕ್ಳು ಏನಾಗ್ತಿದೆ ಅಂದರೆ ಪ್ರತಿಯೊಬ್ಬರು ಒಬ್ಬರಿಂದ ಒಬ್ರು ನೋಡಿ.
ಅಲ್ಲ, ಇವಾಗ ಹಂಗೆ ಬಂದಾಗ ರಿಮಾರ್ಕ್ಸ್ ಬಂದಾಗ ಅವ್ರು ನಾನು ಮಾಡಿದ್ರೆ ಸರಿ, ನಾನು ಎನಿವೇ ಆ ಥರ ಕೆಟ್ಟ ಹೆಸರು ಬಂದಿದೆ, ನಾನು ಮಾಡಿದ್ರೆ ಏನಂತೆ ಮಾಡ
ಹೌದು, ಇಲ್ಲ ಅದು ಇಲ್ಲ, ತಪ್ಪು ಮಾಡಬಾರ್ದು ಅನ್ನೋ ಒಂದು ಮೈಂಡ್ ಸೆಟ್ ಅವರಲ್ಲಿ ಹೆಣ್ಮಕ್ಳಲ್ಲಿ ಇತ್ತು ಅಂದರೆ
ಇಲ್ಲ, ಇದಂತೂ ಇನ್ನೂ ಕೂಡ ಬದಲಾಗಿಲ್ಲ,
ಖಂಡಿತ ಮಾಡಲ್ಲ.
ಮಾಡಲ್ಲ
ಇತ್ತೀಚೆಗೆ ಜಾಸ್ತಿ ಆಗಿದೆ. ಒಂದು ಡಿವೋರ್ಸ್ ಅಂತ ಆಗಿರಲಿ, ಡಿವೋರ್ಸ್ಗೆ ಎಲ್ಲಿ ಏನ್ ಕಾರಣ ಆಗಿದೆ, ಗಂಡಿನ ತಪ್ಪ ಹೆಣ್ಣಿನ ತಪ್ಪ ಅಂತ ಯಾರೂ ಯೋಚನೆ ಮಾಡಲ್ಲ. ಟಾರ್ಗೆಟ್ ಮಾಡೋದು ಹುಡುಗಿಯನ್ನ.
ಹೌದು ಹೌದು.
ಹುಡುಗಿಯನ್ನ.
ಡಿವೋರ್ಸ್ ಅಂದ ತಕ್ಷಣ ಹೆಣ್ಮಗ್ಳನ್ನ ನೋಡ್ತಾರೆ. ಇನ್ನೊಂದೇನು ನಾನು ಹೇಳಿದ್ನಲ್ಲ, ಸಾಧನೆ ಅಂತ ಬಂದಾಗ ಗಂಡ್ಮಗ ಮದುವೆ ಬೇಡ ಅಂದ್ರೆ ಏ ಅವ್ನು ನೋಡು ಮದುವೆಗಿದ್ವೆ ಎಲ್ಲ ಹೊರಗಿಟ್ಟು ಅವ್ನೇನೋ ಓದ್ತಾ ಇದ್ದಾನೆ, ಏನೋ ಸಾಧನೆ ಮಾಡ್ತಿದ್ದಾನೆ. ಅದೇ ಹೆಣ್ಮಗಳ ಮಾತನ್ನ ಹೇಳಿದ್ರೆ ಅವಳು ನೋಡುವಂತಹ ದೃಷ್ಟಿ ಬೇರೆ.
ಅಲ್ಲ, ಇಷ್ಟು ವರ್ಷ ಆಯ್ತಲ್ಲ,
ಅಲ್ಲ, ಇಲ್ಲೇನಾಗುತ್ತೆ,
ಸೊ ಇನ್ನೂ ಕೂಡ
ಇಷ್ಟು ವರ್ಷ ಆಯ್ತಲ್ಲ,
ತಾವು ಸಂಸ್ಕಾರ ಸಂಸ್ಕೃತಿ ಬಗ್ಗೆ ಒಂದು ಹೇಳಿದ್ರಿ.
ಹೌದು.
ನಮ್ಮ ಭಾರತ ದೇಶ ಸಂಸ್ಕಾರ ಸಂಸ್ಕೃತಿಗೆ ತುಂಬ ಮರ್ಯಾದೆ ಕೊಡೋ, ಬೆಲೆ
ಹ್ಮ್
ಇಷ್ಟು
ಕೊಡೋದು.
ಬೇರೆದೆಲ್ಲದ್ರಲ್ಲೂ ಬೇರೆ ದೇಶವನ್ನು ಅನುಸರಿಸ್ತೀವಿ, ಇದ್ರಲ್ಲಿ ಯಾಕೆ ಅನುಸರಿಸಬಾರ್ದು ಅಂತ ಕೇಳ್ತಾರೆ ಸರ್
ಮಾಡರ್ನೈಸ್ ಆದ್ಮೇಲೆ
ಅದು ಅದನ್ನೇ ಮೇಡಮ್ ಹೇಳ್ತಾ ಇರೋದು, ಇವತ್ತು ನಡೀತಾ ಇರೋ
ಹೆಣ್ಮಕ್ಳು.
ಅಲ್ಲ,
ಹ್ಮ್
ಸಮಸ್ಯೆನೇ ಅದು. ಇವಾಗ ಏನಾಗಿದೆ ಅಂದರೆ ನಾವೆಲ್ಲ ಎಲ್ಲದಕ್ಕೂ ಮೊರೆ ಹೋಗಿದ್ದೀವಿ.
ಮುಖ್ಯವಾಗಿ ನಾನು ಹೇಳೋದು ಇಷ್ಟು ಮಾಡರ್ನೈಸ್ ಆದಮೇಲೂ ಕೂಡ ಈಗ ಒಂದು ಹೆಣ್ಮಗಳು ಗಂಡ ಕಳ್ಕೊಂಡು ಬಿಟ್ರೆ ಅವಳು ಮುಂದೆ ಜೀವನ ಮಾಡೋದಿಕ್ಕೆ ತುಂಬ ಅಡಚಣೆಗಳಿದೆ.
ಹ್ಮ್ ಹ್ಮ್ ಹ್ಮ್
ಅದೇ ಒಂದು ಗಂಡಸು ಹೆಣ್ಣು ಮಗಳನ್ನು ಕಳ್ಕೊಂಡ್ಬಿಟ್ರೆ, ಆಕ್ಸಿಡೆಂಟಲ್ಲಿ ಹೋಗ್ಬಿಟ್ಲು ಮಗಳು, ಆವಾಗ ಅವ್ನು ನೆಕ್ಸ್ಟ್ ದಿನ ಮದುವೆ ಮಾಡ್ಕೊಳ್ಳೋಕ್ಕೆ ಚಾನ್ಸಸ್ ಇದೆ.
ಹೌದು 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 ಹೌದು
ಯಾಕಂದರೆ ಯಾರು ಅದಕ್ಕೆ ಏನೂ
ಏನು ಮಾತಾಡಲ್ಲ. ಹೌದು
ಇಲ್ಲ ಇಲ್ಲ, ಅಡ್ಡಿ ಇಲ್ಲ, ಅಡ್ಡಿ
ಮಾತಾಡೋದಿಲ್ಲ.
ಹೌದು ಹೌದು
ಇಲ್ಲ.
ಸೊ ಅದೇ ಅದರಿಂದ ಇವತ್ತು ಹೆಣ್ಮಗಳು ಆ ಥರ ಮೆಟ್ಟಿ ನಿಂತಿದ್ದಾಳೆ.
ಹೌದು ಹೌದು. ಹ್ಮ್
ನಾನು ನನ್ನ ಪ ನನಗೋಸ್ಕರ ನಾನು ಬದುಕ್ತೀನಿ, ಯಾಕೆಂದರೆ ಬೇರೆಯವ್ರವರೆಗೂ ಬದುಕಿ ಬದುಕಿ ಸಾಕಾಗಿದೆ ನನಗೆ.
ಹ್ಮ್ ಹ್ಮ್ ಹ್ಮ್
ಇವ್ರಿಗೆ ಮೆಚ್ಚಿಸಿ ಅವ್ರಿಗೆ ಮೆಚ್ಚಿಸಿ ಅವ್ರಿಗೆ ಮೆಚ್ಚಿಸಿ ಬದುಕಿ
ಹೌದು. ಅಂದ್ರೆ ಬೇರೆಯವ್ರಿಗನ್ನ ಮೆಚ್ಚಿಸೋದ್ರಲ್ಲೇ ಹೆಣ್ಮಕ್ಳು ಜೀವನ ಮಾಡ್ಕೊ ಬರ್ಬೇಕು, ಅದು ಈಗಲೂ ಕೂಡ ಮುಂದುವರಿತಾ ಇದೆ.
ಪೂರ್ತಿ. ಹಾಂ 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 ಅದಿದೆ, ಅದು ಅದಿದೆ ಅದಿದೆ.
ಮುಂದುವರಿತಾ ಇದೆ. ಯಾಕೆಂದ್ರೆ ಆಕೆಗೆ ಜವಾಬ್ದಾರಿ ಅನ್ನೋದು
ಆವಾಗ ಸತಿ ಸಹಗಮನ
ಹ್ಞೂ ಹೌದು
ಇರುತ್ತೆ, ತನ್ನ
ಪದ್ಧತಿ ಇತ್ತು,
ಹಾ
ಮಗು ಮಕ್ಕಳು ಇರ್ತಾರೆ.
ಗಂಡ ಸತ್ರ
ಹೌದು.
ಅವಕ್ಕೇನು ಹೋಗ್ಬೇಕಿತ್ತು ಅಂತ.
ಹೆಂಡತಿನ ಸಾಯುವಂಥ ಮನಸ್ಸಿತ್ತು. ಇವಾಗಿಲ್ಲ. ಈಗ ಅದು ಏನಿತ್ತು ಮೊದಲು, ಏನು ಸಂಸ್ಕಾರ ಇತ್ತು ಭಾರತ, ಇದರ ಅಪೋಸಿಟ್ ಆಗಿ
ನೀನು ಸೊಳ, ನೀನು ಸಾಯೋದೇ ಬೇಡ, ಅವಳೇ ಸಾಯ್ಸಾಕ್ಬಿಡ್ತಾಳೆ ಒಂದು ಟೈಮಲ್ಲಿ ಹೆಚ್ಚು ಕಮ್ಮಿ. ಅದು ಕೆಲವರು ಕೇಸ್ಗಳು ನೋಡಿದ್ವಿ ನಾವು, ಆಗಿದೆ, ಎಷ್ಟೋ ಕೇಸ್ಗಳಲ್ಲಿ
ಇದು ಇಲ್ಲ ಇಲ್ಲ ಆಗಿದೆ,
ಹ್ಮ್
ಆಗಿದೆ.
ಇಲ್ಲ ಆಗಿದೆ. ಮತ್ತೆ
ಮೊದಲು ಆ ಥರ ಇತ್ತು.
ಅರೆ ಅದೇ ರೀತಿ ಹೆಂಡತಿ ಆ ಹುಡುಗಿನ ಸೀಮೆಣ್ಣೆ ಹಾಕಿ ಸಾಯಿಸಿರೋದು ಅಥವಾ ಆ
ಇದೆ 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 ಇದೆ
ಇದೆ
ಥರ, ಅದನ್ನ ಯಾಕೆ ಸರ್ ನೀವು ಮಾತಾಡಲ್ಲ?
ಇದೆ ಇದೆ ಒಪ್ಕೋತೀವಿ ಒಪ್ಕೋತೀವಿ ಅದನ್ನು
ಇಲ್ಲ, ಅದನ್ನು ಇದೆ, ಅದನ್ನು ಇದೆ,
ಆ, ಮತ್ತೆ
ಒಪ್ಕೋತೀವಿ
ಹಾಂ ಅದನ್ನು ಇದೆ.
ಆ ಒಪ್ಕೋತೀವಿ ಅನ್ನೋ ಧ್ವನಿ ಸಣ್ಣಗಿರುತ್ತೆ ನಿಮ್ದು.
ಅದನ್ನು ಒಪ್ಕೋತೀವಿ ಇದನ್ನು ಒಪ್ಕೋತೀವಿ. ಅಲ್ಲ, ಏನಾಗಿದೆ ಇವತ್ತನ್ನ ಸಮ ಸಮಸ್ಯೆ ಏನು ಅಂದರೆ ಸಂಬಂಧಗಳ ಬೆಲೆ ಕಳ್ಕೊಂತ ಇದ್ದಾರೆ, ಸಂಬಂಧಗಳಿಗೆ ಬೆಲೆ ಇಲ್ಲ.
ಹೆಣ್ಮಕ್ಳದ್ದು ಏನಾದ್ರು ಟಾರ್ಗೆಟ್ ಬಂದ ತಕ್ಷಣ ಅರುಣ್ ಅವ್ರ ವಾಯ್ಸ್ ಜೋರಾಗ್ಬಿಡುತ್ತೆ. ಹ್ಮ್ ಹ್ಮ್ ಸಂಬಂಧ ಗಟ್ಟಿಯಾಗಿ ಉಳ್ಕೋಬೇಕು ಅಂದ್ರೆ ಬರೀ ಹುಡುಗಿ ಕಡೆಯಿಂದನೇ ಎಲ್ಲವೂ ಆಗ್ಬೇಕು ಅನ್ನೋದನ್ನ
ಇಲ್ಲ, ಗಂಡು
ರೆಸ್ಪೆಕ್ಟ್ ಇರಬೇಕು,
ನಿರೀಕ್ಷೆ ಮಾಡೋದನ್ನ ಬಿಡ್ಬೇಕು ಸರ್.
ಗಂಡಸರು ತಪ್ಪಿದೆ ಮೇಡಮ್, ಗಂಡಸರು ಕೂಡ
ಎಲ್ಲದಕ್ಕಿಂತ ಮುಖ್ಯ ರೆಸ್ಪೆಕ್ಟ್
ಹ್ಮ್
ಅನುಸರಿಸ್ಕೊಂಡು ಹೋಗ್ಬೇಕು.
ಇರಬೇಕು.
ನಾನು ಏಯ್ ನಾನೇ ಮಾಡೋದು, ನಾನು ದುಡಿಯೋದು, ನಾನು
ತಾಳ್ಮೆ, ರೆಸ್ಪೆಕ್ಟ್ ಅನ್ನೋದಿತ್ತು ಅಂದ್ರೆ
ಹೌದು,
ತರೋದು, ನಾನು ತಿನ್ನೋದು, ನಾನು ತಂದಂಗೆ ಮಾಡೋ
ಖಂಡಿತ ಆ ಕುಟುಂಬ ಚೆನ್ನಾಗಿದ್ದೇ ಇರುತ್ತೆ.
ರೆಸ್ಪೆಕ್ಟ್ ಇರಬೇಕು.
ಮಾಡೋ ಅದೆಲ್ಲ ತಪ್ಪು. ಗಂಡಸು ಕೂಡ ಅನುಸರಿಸ್ಕೊಂಡು
ರೆಸ್ಪೆಕ್ಟ್ ಇಲ್ಲ ಇವಾಗ.
ಹಾ
ಹೋಗ್ಬೇಕಾಗಿದೆ.
ನಾನು ವ್ಯಕ್ತಿ, ಯಾವುದೇ ವ್ಯಕ್ತಿ ಆಗಲಿ, ಪ್ರಾಣಿಗಳಿಗೆ ನಾವು ರೆಸ್ಪೆಕ್ಟ್ ಕೊಡ್ತೀವಿ, ವ್ಯಕ್ತಿಗಳಿಗೆ ನಾವು ರೆಸ್ಪೆಕ್ಟ್ ಕೊಡಲ್ಲ
ಹ್ಮ್
ಆ ಮಾನವೀಯತೆ
ಅಂದರೆ ರೆಸ್ಪೆಕ್ಟ್ ಎಲ್ಲದಕ್ಕಿಂತ ಮುಖ್ಯ.
ಹ್ಮ್
ಆ್ಯಂಡ್ ಇನ್ನೊಂದು ಟ್ರಸ್ಟ್, ಲಾಯಲ್ಟಿ, ಇದು ಮೂರು ಬಹಳ ಬಹಳ ಮುಖ್ಯ ಒಂದು ಸಂಬಂಧದಲ್ಲಿ.
ಹ್ಮ್ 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 ಹ್ಮ್
ನೀವು ಅದನ್ನು ಲಿವಿನಲ್ಲಾನ ಮಾಡಿ, ಒಂಟಿಯಾಗಾನ ಮಾಡಿ, ಮದುವೆನಲ್ಲಾನ ಮಾಡಿ, ಈ ಮೂರು ನೀವು ತಗೊಂಡು ನಿಮ್ಮ ಜೀವನದಲ್ಲಿ ನಡೆಸ್ಕೊಂಡು ಅಳವಡಿಸ್ಕೊಳ್ತಾ ಹೋದರೆ ನೀವು ಬಹಳ ಸಕ್ಸಸ್ಫುಲ್ಲಾಗಿ ನಿಮ್ಮ ಜೀವನ ಮಾಡ್ಲಿಕ್ಕೆ ಸಾಧ್ಯ.
ಹ್ಮ್ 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 ಓಕೆ. ಇನ್ ಮುಂದಿನ ಪೀಳಿಗೆಗೆ ನಾವು ನಿಜಕ್ಕೂ ಮಾದರಿ ಅಂತ ಅನ್ನಿಸ್ತಾ ಇದೀವ ಈ ರೀತಿಯ ನಿರ್ಧಾರಗಳು?
ಖಂಡಿತ ಇಲ್ಲ ಮೇಡಮ್, ಖಂಡಿತ
ಹೋಗ್ತಾ ಹೋಗ್ತಾ ಇನ್ನೂ
ಮಾಡೋ ಅದಕ್ಕೆ ನಾನು ಹೇಳ್ತೀನಲ್ಲ, ಎಷ್ಟೋ
ಯಾವ
ಮುಂದೆ ಮುಂದೆ
ಸತಿ
ಮಾದರಿನೂ ಇಲ್ಲ ಇದು.
ಬರುವಂಥದ್ದು ಏನಾಗುತ್ತೆ ಅಂದರೆ ಎಲ್ಲ ಓಕೆ, ಮದುವೆ ಯಾಕೆ ಅನ್ನೋಂಥ ಪರಿಸ್ಥಿತಿಗೆ ಬಂದು
ಹಾ
ಪ್ರಶ್ನೆ ಬಂದ್ಬಿಡುತ್ತೆ.
ನಿಂತ್ಕೊಂಡ್ಬಿಡುತ್ತೆ ಪರಿಸ್ಥಿತಿ.
ಓಕೆ ಓಕೆ.
ಯಾಕಂದರೆ ಮತ್ತು ಹೆಣ್ಮಕ್ಳಿಗೆ ನಾನು ನೋಡಿದಾಗೆ ಯಾವುದೋ ಒಬ್ರು ಹೆಣ್ಮಗಳು ತಾನು ಬೆಳೀತಾ ಇದ್ದಾರೆ ಅಥವಾ ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತಾ ಇದ್ದಾರೆ ಅಥವಾ ಅವ್ರ ಗ್ರೋತ್ ಆಗ್ತಾ ಇದೆ ಅಂದಾಗ ಗಂಡು ಮಾಡೋಕ್ಳು ಮಾಡೋ ದೃಷ್ಟಿ ಆ ಕಾಮೆಂಟ್ಸು ಫೇಸ್ಬುಕ್ಕಲ್ಲಿ ನೋಡ್ತಾ
ಆಕೆನ ನೋಡೋ ದೃಷ್ಟಿ ಬೇರೆ. ಹಾ
ಹಾಳು ಮಾಡಬೇಕು,
ಇದ್ರೆ ತುಂಬ
ಹಾ
ಅವರನ್ನ ರಿಮಾರ್ಕ್ ಕೊಡಬೇಕು.
ತುಚ್ಛವಾಗಿ ಕೀಳಾಗಿ
ಹ್ಮ್
ಹೌದು,
ತುಂಬ ತುಂಬ ಡಿಗ್ರೇಡ್ ಮಾಡ್ತಾರೆ.
ಅವರೆಲ್ಲರನ್ನು ಕೀಪ್ಯಾಡ್ ವಾರಿಯರ್ಸ್ ಅಂತ ಕರೀತಾರೆ ಸರ್.
ಅದಕ್ಕೆ ಹಾಂ
ಹ್ಮ್
ಅಂದ್ರೆ ಎಲ್ಲೋ ಕುತ್ಕೊಂಡು ಕಾಮೆಂಟ್ ಮಾಡೋದನ್ನ ಗಾದೆನೇ ಇಲ್ವಾ, ಬುಕ್ಕನ್ನ ಇದು ಕವರ್ ನೋಡಿ ಜಡ್ಜ್ ಮಾಡಬಾರ್ದು ಅಂತ.
ತುಂಬ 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 ಹ್ಞೂ
ಅಲ್ಲಿ ಏನೇ ಸಮಸ್ಯೆ ಆಗಿರ್ಲಿ, ಕಣ್ಣೆದ್ರಿಗೆ ಕಾಣ್ತಾ ಇರ್ಲಿ, ಅಲ್ಲಿ ತುಚ್ಛವಾಗಿ ನೋಡೋದು, ಬ್ಯಾಡ್ ಕಾಮೆಂಟ್ಗಳನ್ನು ಹಾಕೋದು ಹೆಣ್ಮಕ್ಳು ವಿಚಾರದಲ್ಲಿ.
ಇಲ್ಲ, ಅವ್ರು ಯಾರೋ ಒಂದು ಅವ್ರ
ಸಂಬಂಧಿಕರಾದ್ರೂ ಆಗ್ಲಿ, ಬರೀ ಸೋಷಿಯಲ್ ಮೀಡಿಯಾ ಅಂತಲ್ಲ, ಇವನ್ ಸಂಬಂಧಿಕರಲ್ಲೂ ಕರೆಯೋದು ಹೆಣ್ಮಕ್ಳನ್ನೇ ಟಾರ್ಗೆಟ್ ಮಾಡೋದು.
ಹೌದೌದು,
ಹೌದು ಮೇಡಮ್, ಅದು ಅದು
ಹ್ಮ್
ಬಟ್
ಅವ್ರ ಸಾಧನೆ
ಸೋಷಿಯಲ್ ಮೀಡಿಯಾ ಇತ್ತೀಚಿನ
ಅದೆಲ್ಲ ಮೆಟ್ಟಿ
ಬಗ್ಗೆ ಮಾತಾಡಕ್
ದಿನಗಳಲ್ಲಿ
ನಿಂತಾಗ ಹೆಣ್ಮಕ್ಳಿಗೆ
ಹೋಗಲ್ಲ.
ಏನಾಗಿದೆ,
ಅದ್ರದ್ದೇ ಆದ ಒಂದು ವ್ಯಾಲ್ಯೂ
ಅದಕ್ಕೊಂದು ರೆಸ್ಪೆಕ್ಟ್ ಬಂದೇ
ಮೆಟ್ಟಿ
ಇದೆ ಮ್ಯಾಮ್.
ಬರುತ್ತೆ.
ನಿಲ್ಲಕ್
ಹೌದು ಹೌದು.
ಎಸ್, ಹೌದು, ಎಸ್ ಎಸ್,
ಬಿಡ್ಬೇಕಲ್ಲ ಮೇಡಮ್, ಎಲ್ಲ ಮಾತಿನಿಂದಲೇ ಕುಗ್ಗಿಸ್ಬಿಟ್ರೆ ಇನ್ನೇನ್ ಮಾಡ್ತಾರೆ?
ಅಲ್ಲಲ್ಲ, ಇತ್ತೀಚಿನ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅವಳೇ ಅವಹೇಳನ ಕಡೆ ಹೋಗಿ ಮಾತಾಡೋದೇ ತಪ್ಪು.
ಹ್ಮ್
ಅವಳು ಏನಾರು ಒಂದು ಮಾಡ್ರನ್ ಡ್ರೆಸ್ ಹಾಕಿದ್ರೆ ಅವಳನ್ನ ತುಚ್ಛವಾಗಿ ಕಾಣಿಸೋದು,
ಹೌದೌದು.
ಹೌದು
ಇಲ್ಲ
ಅವಳೇನೋ ಮಾಡಕ್ಕೆ ಹೋದ್ರೆ ನೀನು ಅದನ್ನ ಯಾಕೆ ಆ ಓ ಏನು ಯಮ ದೊಡ್ಡಿದ ಅದೇನೋ ಮಾಡಕ್ಕೆ ಹೋಗುತ್ತೆ ಅನ್ನೋದು,
ಹ್ಮ್
ಇಲ್ಲ, ನಾನು ಒಂದು ನೋಡಿದ ಹಾಗೆ
ಇದನ್ನೇನೋ ಮಾಡಕ್ಕೆ ಹೋದ್ರೆ ಇದನ್ನೇನೋ ಮಾಡಕ್ಕೆ ಹೋಗುತ್ತೆ ಅನ್ನೋದು.
ಹೌದು ಹೌದು.
ಒಬ್ಬರು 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 ಲೇಡಿ ತಮ್ಮ ಡೈವರ್ಸ್ ಬಗ್ಗೆ ಹೇಳ್ತಾ ಇದ್ರು, ತಮ್ಮ ಕಷ್ಟನ ಓಪನ್ ಆಗಿರೋದನ್ನ ಸಮಾಜ ಮುಂದೆ ತೆರೆದಿಡ್ತಾ ಇದ್ರು. ಇವರು ಸಮಾಜದಲ್ಲಿ ಇದು ಆ್ಯಸ್ ಅ ಮೆನ್ ಆಗಿ ನಂಗೆ ತುಂಬ ಸೇಮ್ ಅನಿಸುತ್ತೆ, ನಾಚಿಕೆ ಅನಿಸುತ್ತೆ.
ಹ್ಮ್ ಹ್ಮ್
ಕಾಮೆಂಟ್ಸ್ ನೋಡ್ತಾ ಇದ್ರೆ ಲಕ್ಷಾಂತರ ಕಾಮೆಂಟ್ಸ್, ಸಾವಿರಾರು ಕಾಮೆಂಟ್ಸ್ ಬಂದ್ಬಿಟ್ಟು ಆ ಹೆಣ್ಮಗಳನ್ನೇ ಸರಿ ಇಲ್ಲ ಅಂತ, ಅವಳು ಈ ಥರ ಮಾಡ್ತಾ ಇರೋದಕ್ಕೇ ಅವಳು ಗಂಡ ಬಿಟ್ಬಿಟ್ಟ ಅಂತ.
ಹ್ಮ್ ಹ್ಮ್
ಅಂದರೆ ಇವ್ರಿಗೆ ಇವ್ನು ಗಂಡಸು ಬಿಟ್ಟು ಬೀದಿ ಬೀದಿ ಅಲ್ಲದ್ರೂ ಮಾಡಬಾರ್ದೆಲ್ಲ ಮಾಡಿದ್ರು ಕೇಳೋರು ಯಾರು ಇಲ್ಲ, ಅವನೇನು ಕೇಳಬಾರ್ದು, ಅವ್ನು ಹುಡುಗ ಇದ್ದಾನೆ ಬಿಡಿ ಅಂತ. ಹಾಗೆಲ್ಲ ಇರಲೇಬಾರ್ದು.
ಹ್ಮ್ ಹ್ಮ್ ಹ್ಮ್
ಇಬ್ಬರಿಗೂ ಈಕ್ವಲ್ ರೈಟ್ಸ್ ಇರಬೇಕಾಗಿರೋಂಥದ್ದು, ಹೆಣ್ಣಿಗೂ ಅಷ್ಟೇ ಗಂಡಿಗೂ ಅಷ್ಟೇ.
ಅಂದ್ರೆ ಗಾದೆ ಮಾತೆಗಳು ಮತ್ತು ಗಾದೆ ಮಾತುಗಳು, ಆ ಹಳೆ ಕಾಲ ಹಳೆ ಕಾಲದ ಕೆಲವೊಂದು ಸಂಪ್ರದಾಯಗಳು ಕೆಲವೊಂದು ನಿಜಕ್ಕೂ ತಪ್ಪೆ. ಗಂಡು ಮಕ್ಳಿಗೆ ಏನ್ ಹೇಳ್ತಾರೆ, ತಾಮ್ರದ ಚೊಂಬಿದ್ದಂತೆ ತೊಳ್ಕೊಂಡು ಒಳಗಿಡ್ಕೊಳ್ತೀವಿ. ಇದೆಲ್ಲ ಹೇಳಿ ಹೇಳಿ ಹೇಳಿನೇ ಪುರುಷ ಪ್ರಧಾನ ಸಮಾಜದಲ್ಲಿ ಗಂಡು ಮಕ್ಳು ಹೆಣ್ಮಕ್ಳನ್ನ ತುಳಿತಾ ಇದ್ದಿದ್ದು.
ಕರೆಕ್ಟ್.
ಅದು ಈಗ ಹೆಂಗಾಗಿದೆ ಅಂದ್ರೆ ಎಷ್ಟು ಅಂತ ತಡ್ಕೊಳ್ತಾರೆ ಹೆಣ್ಮಕ್ಳು,
ಹೌದು
ಒಂದು ರೀತಿನಲ್ಲಿ ಒಂದೊಂದು.
ನಾವು ರಿವರ್ಸ್ ಮಾಡ್ತೀವಿ ತಡೀರಿ ಅಂತ ಹೇಳೋ ಟೈಮ್ ಬಂದಿದ್ಯಾ ಅಂತ.
ಹೌದು ಹೌದು.